ಇದರ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾಗಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಡಾಕ್ಟರ್ ಸಚಿನ್ ಅವರು, ಡಾಕ್ಟರ್ ಶ್ವೇತಾ ಅವರು ಮತ್ತೆ ಡಾಕ್ಟರ್ ಡಾಕ್ಟರ್ ಅಕ್ಷತಾ ಅವರು ಬಹಳ ಒಳ್ಳೆ ರೀತಿಯಿಂದ ಬಹುಶಃ Department of O B G, Department of Pediatrics, Pulmonology ಎಲ್ಲ ಇದೆ, ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಮತ್ತೆ ಇದೆಲ್ಲ ಎಕ್ವಿಪ್ಮೆಂಟ್ಸ್, ಇನ್ಸ್ಟ್ರೂಮೆಂಟ್ಸ್ ತಂದಿರುವಂತಹ ಬಹುಶಃ ನಮ್ಮ ಭಾಗದಲ್ಲಿ ಇರ್ತ ಇರ್ತಕ್ಕಂಥ ಕೇವಲ ಕಲಬುರಗಿ ಅಷ್ಟೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದೆ. ಅವ್ರು ಮುಂದೆ ಬರ್ತಕ್ಕಂತ ದಿನಗಳಲ್ಲಿ ಒಳ್ಳೆ ರೀತಿಯಿಂದ ಇವತ್ತೇನು ತರ್ಟಿ ಬೆಡ್ಸ್ ಇದೆ, ಮುಂದೆ ಬರ್ತಕ್ಕಂತ ಒಂದೆರಡು ವರ್ಷದಲ್ಲಿ ಹಂಡ್ರೆಡ್ ಬೆಡ್ಸ್ ಆಗ್ತಕ್ಕಂತ ನಂಗೆ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ. I wish you all the best. बहुत अभी मैं हर तरफ जाके आ गया, तो ये जो थर्टी बेड का हॉस्पिटल है, देखा हूं, यहाँ पर हर एक डिपार्टमेंट का मल्टी स्पेशलिटी हॉस्पिटल कर रहे हैं। डॉक्टर सचिन बहुत अच्छा काम करेंगे, बल्कि मेरे को पूरा विश्वास है। All the very best, good luck.
Medical hub की तरफ बढ़ रहा है क्या सर गुलबर्गा?
क्या?
मेडिकल हब की तरफ बढ़ रहा है?
अब डेफिनेटली देखो, अब मेडिकल हब हुआ है। अब जिस तरह हम जिस तरह हम देख रहे हैं, जो एमसीएच हॉस्पिटल आया है, इंदिरा गांधी हॉस्पिटल आया है, जयदेवा हॉस्पिटल आया है। जयदेवा हॉस्पिटल अब तीन सौ इकहत्तर बेड का हॉस्पिटल जो के के आर डी बी के तरफ से हुआ है, इंदिरा गांधी हॉस्पिटल हुआ है, जो जिम्स हुआ है और बहुत सारा बहुत सारा ई एस आई हॉस्पिटल जो है। अब सब लोग पहले ऐसा एक सिचुएशन था कि अगर कुछ भी अगर हो गया बोले तो मिराज को जाते थे, हैदराबाद को जाते थे, शोलापुर को जाते, मगर अब सिचुएशन ऐसा हो रहा है कि मिराज और शोलापुर से गुलबर्गा आ रहे हैं। <laughs> तो ऐसा सिचुएशन हो रहा है। तो wish you all the very best, good luck.
ನನ್ನ ಹೆಸರು ಡಾಕ್ಟರ್ ಅನುರಾಧ ಅಂತ. ನಾನು ಶಿಶು ಅಗ್ನೆ ಆ, ಶಿಶು ಮತ್ತು ಮಕ್ಕಳ ತಜ್ಞೆ. ಆ, ಇವತ್ತು ಆ, ನಮ್ಮ ಶ್ರೀ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಓಪನ್ ಆಗಿದೆ. ನಾನು ಮಕ್ಕಳ ಆ, ತಜ್ಞೆ ಆಗಿರೋದ್ರಿಂದ ನಾನು ಮಕ್ಕಳ ಡಿಪಾರ್ಟ್ಮೆಂಟ್ ಬಗ್ಗೆ ಸ್ವಲ್ಪ ಹೇಳ್ತೀನಿ. ನಮ್ಮಲ್ಲಿ ಸುಸಜ್ಜಿತವಾದ ಎನ್ ಐ ಸಿ ಯು ಮತ್ತು ಪಿ ಐ ಸಿ ಯು ಇದೆ. ಆ, ಎಲ್ಲ ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ ಮತ್ತು ಮೆಷಿನರೀಸ್ ಇದೆ. ನಾವು ಆ, ಕಡಿಮೆ ತೂಕದ ಮಕ್ಕಳು ಅಥವಾ ಪ್ರಿಮೆಚೂರ್ ಬೇಬಿ ಅಂತ ಏನು ಹೇಳ್ತೀವಿ ಅದು, ಮತ್ತೆ ಉಸಿರಾಟದ ಸಮಸ್ಯೆ ಇರೋ ಮಕ್ಕಳು, ಎಲ್ಲ ಮಕ್ಳಿಗೂ ಎನ್ I C ಅಲ್ಲಿ ಚಿಕಿತ್ಸೆ ಕೊಡ್ತೀವಿ. ನಮ್ಮದು almost family centered N I C U. ಯಾವುದೇ ಕಾರಣಕ್ಕೂ ತಾಯಿಗೆ ಮಗುವಿಂದ ಬೇರ್ಪಟ್ಟಿದ್ದೀನಿ ಅಂತ ಯಾವುದೇ ಥರ ತಳಮಳ ಆಗಬಾರ್ದು. ಸೊ ಅವ್ರನ್ನೂ ಕರೆದು ಪ್ರತಿದಿನ ಮಕ್ ಮಗು ಚಿಕಿತ್ಸೆ ಏನಾಗ್ತಾ ಇದೆ, ಮಗು ಹೇಗೆ ಸುಧಾರಿಸ್ತಾ ಇದೆ ಏನು ಅಂತ ಪ್ರತಿದಿನ ಅವ್ರಿಗೂ ಇನ್ಫಾರ್ಮೇಶನ್ ಕೊಟ್ಟು, ಕುಟುಂಬದ ಎಲ್ಲರಿಗೂ ಕೌನ್ಸಿಲಿಂಗ್ ಮಾಡಿ, ಮತ್ತೆ ಆಮ್, ಅಲ್ಲೇ ಒಳಗಡೆನೆ ಏನು ಅಂದ್ರೆ ಅರ್ಲಿ ಇಂಟರ್ವೆನ್ಷನ್ ಅಂತ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಾವು ನ್ಯೂರಾಲಜಿಕಲ್ ಡೆವಲಪ್ಮೆಂಟ್ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡ್ತೀವಿ. ಸೊ ನಮ್ದು ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. Twenty four bar seven pediatric doctors available ಇದ್ದಾರೆ. ದಯವಿಟ್ಟು ಎಲ್ಲ ಒಂದು ಏನು ವ್ಯವಸ್ಥೆ ಇದೆ ಅದನ್ನ ಉಪಯೋಗ ಪಡಿಸ್ಕೋಬೇಕಂತ ಜನದಲ್ಲಿ ಕೇಳ್ಕೊತೀನಿ ನಾನು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ವೇತಾ ನಿಧಿ, ಆಬ್ಸ್ಟೆಟ್ರಿಷಿಯನ್ ಆ್ಯಂಡ್ ಗೈನಕಾಲಜಿಸ್ಟ್. ನಮ್ಮ ಶ್ರೀ ಹಾಸ್ಪಿಟಲ್ ಈಸಿ ಬೈ ಹತ್ರ ಇರೋದು. ಇವತ್ತು ಓಪನಿಂಗ್ ಆಗಿದೆ. ಆ್ಯಂಡ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ, ಒ ಬಿ ಜಿ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಟೀಮ್ ಆಫ್ ಗೈನಕಾಲಜಿಸ್ಟ್ ಇರೋದ್ರಿಂದ ಎಲ್ಲ high risk pregnancy like P I H ಆಗಲಿ, anaemia and A P H ಆಗಲಿ ಅಥವಾ ಜಸ್ಟೇಷನಲ್ ಡಯಾಬಿಟೀಸ್ ಮೆಲಿಟಸ್, ಎಲ್ಲ ಥರದ ಮೆಡಿಕಲ್ ಇಲ್ನೆಸ್ ಸಹ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. And we have I C U backup, adult I C U backup, twenty four bar seven critical care unit ಇರುತ್ತೆ. ಸೊ ನಾವು ಯಾವುದೇ ಥರದ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಆದ್ರೂ ನಮ್ಮ ಆಸ್ಪತ್ರೆಯಲ್ಲಿ ನಿಮಗೆ ಆರಾಮಾಗಿ ಟ್ರೀಟ್ಮೆಂಟ್ ಆಗುತ್ತೆ. ತಾಯಿ ಮಗು ಎಲ್ಲನೂ ನೋಡಿಕೊಂಡು ಪಿಡಿಯಾಟ್ರಿಕ್ ಟೀಮ್ ಇದೆ, ಎಲ್ಲನೂ ಇದೆ. ನೀವು ಇದೆಲ್ಲ ಸೌಲಭ್ಯಗಳನ್ನು ಉಪಯೋಗಿಸ್ಕೊಳ್ಬೇಕು. ಆ್ಯಂಡ್ ಧನ್ಯವಾದ.
ನಮಸ್ಕಾರ, ನಾನು ಶ್ರೀ ಹಾಸ್ಪಿಟಲಿಂದ ಮಾತಾಡ್ತಾ ಇರೋದು. ಇದೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರೋದ್ರಿಂದ ಇಲ್ಲಿ pediatric, gynec, medicine, pulmonology, orthopedic ಎಲ್ಲ ಡಿಪಾರ್ಟ್ಮೆಂಟ್ ಸೌಲಭ್ಯನೂ ಇದೆ. ಇಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಒಳ್ಳೆ ಡಾಕ್ಟರ್ ಇರೋದ್ರಿಂದ ಎಲ್ಲ ನಾಗರಿಕರಿಗೂ ರೇಟು ಅಫೋರ್ಡಬಲ್ ರೇಟ್ ಇರೋದ್ರಿಂದ ಎಲ್ಲ ನಾಗರಿಕರಿಗೂ ಹೆಲ್ಪ್ ಆಗುತ್ತೆ. ಇಲ್ಲಿ separate O T for gynec ಬೇರೆ ಇದೆ, ಆರ್ಥೋಪೆಡಿಕ್ ಬೇರೆ ಇದೆ. ಅದಲ್ಲದೆ ಒಂಬತ್ತು ಬೆಡ್ಡಿನ ಸುಸಜ್ಜಿತ I C U ಫೆಸಿಲಿಟಿನೂ ಇದೆ. ಸೊ ಮುಂಚೆ ತರ ನಾಗರಿಕರು ಏನೇ ಸೀರಿಯಸ್ ಆದ ತಕ್ಷಣ ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ರು, ಲೈಕ್ ಶೋಲಾಪುರ್, ಹೈದರಾಬಾದ್. ಇಲ್ಲಿ ಇಂಟೆನ್ಸಿವಿಸ್ಟು ಇರೋದ್ರಿಂದ ಎಲ್ಲ ಫೆಸಿಲಿಟಿ ಸೌಲಭ್ಯನೂ ಇದೆ. ಸೊ ಹಾಗಾಗಿ ಗುಲ್ಬರ್ಗ ನಾಗರಿಕರು ಇದರ ಸದುದ್ದೇಶ ತಗೋಬೇಕಂತ ಕಳಕಳಿಯಿಂದ ಕೇಳ್ಕೊಳ್ತೇವೆ.
ಓಕೆನಾ? ಆ, ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಖಿಲ್ ಗಂಗಾನೆ. ನಾನು ಆರ್ಥೋಪೆಡಿಕ್ ಸರ್ಜನ್ ಇದ್ದೇನೆ. ಆ, ನಾನು M S orthopedics fellowship in trauma, hip and knee replacement ಮಾಡಿದ್ದೇನೆ ಬ್ಯಾಂಗ್ಳೂರ್ ಹೊಸ್ಮಟ್ ಹಾಸ್ಪಿಟಲ್ ಇಂದ. ಆಮೇಲೆ ನಾನು hip and knee replacement fellowship U K ಇಂದ ಕೂಡ ಮಾಡಿದ್ದೇನೆ. ಆ, ಇವತ್ತು ತರ್ಟಿ ಫಸ್ಟ್ ಅಕ್ಟೋಬರ್ ತುಂಬಾ ಚೆನ್ನಾಗಿ ಚೆನ್ನಾಗಿದ್ದ ದಿನ ಇದೆ. ಇವತ್ತು ನಮ್ಮ ಶ್ರೀ ಹಾಸ್ಪಿಟಲ್ ಓಪನ್ ಆಗ್ತಾ ಇದೆ. ಇದು ಹಾಸ್ಪಿಟಲ್ ಮಾಡಕ್ಕೆ ಒಂದ್ ಎರಡು ವರ್ಷ ಆಗಿದೆ, ಬಟ್ ಈ ಪ್ಲಾನ್ ನಡೀತಾ ಇರೋದು ಎಂಟು ಹತ್ತು ವರ್ಷದಿಂದ. ಎಂಟು ಹತ್ತು ವರ್ಷದಿಂದ ಡಾಕ್ಟರ್ ಸಚಿನ್ ಭೀಮನ್ ಮತ್ತು ನಾವು ಇದ್ರ ಬಗ್ಗೆ ಮಾತಾಡ್ತಾನೆ ಇದ್ದೇವೆ, ಮಾತಾಡ್ತಾನೆ ಇದ್ದೇವೆ. ಪಬ್ಲಿಕ್ಗೆ ಏನಾದ್ರೂ ಒಂದು ಒಳ್ಳೆ ಸರ್ವಿಸ್ ಕೊಡುವಂತ ಮೆಂಟಾಲಿಟಿಯಿಂದ ಈ ಹಾಸ್ಪಿಟಲ್ ಡಾಕ್ಟರ್ ಸಚಿನ್ ಅವರು ತೆಗೆದಿದ್ದಾರೆ. ಅದೇ ಒಂದು ರೂಲ್ ಅಂಡ್ ಪ್ರಿನ್ಸಿಪಲ್ ಇಂದ ನಾವು ಈ ಹಾಸ್ಪಿಟಲ್ ಚಾಲನೆ ಮಾಡ್ಬೇಕಂತ ಇದ್ದೇವೆ. ಆರ್ಥೋಪೆಡಿಕ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಎಲ್ಲ ಹೆಡ್ ಟು ಟೋ ಎಲ್ಲ ಫ್ರಾಕ್ಚರ್ಸ್ ಎಲ್ಲ ಟೇಕ್ ಕೇರ್ ಮಾಡ್ತೇವೆ. ಅಂಡ್ ಬರೀ ಟೇಕ್ ಕೇರ್ ಅಲ್ವಾ, ಸೈಂಟಿಫಿಕ್ ಮೆಥಡ್ ಇಂದ ಒಳ್ಳೆ ಕ್ವಾಲಿಟಿ ಇಂಪ್ಲಾಂಟ್ ಮತ್ತು ಅಫೋರ್ಡೆಬಲ್ ರೇಟ್ಸ್ ಅಲ್ಲಿ ಪೇಷಂಟ್ಗೆ ಏನು ಮೋಸ ಆಗ್ಲಾರಂತ ಎಥಿಕಲ್ ವೇ ಅಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ಬೇಕನ್ನೋ ಉದ್ದೇಶದಿಂದ ಈ ಡಿಪಾರ್ಟ್ಮೆಂಟ್ ನಡೆಸ್ತಾ ನಡೆಸಬೇಕಂತ ಇದ್ದೀವಿ. ಇದೊಂದು ಬಿಟ್ಟು ಈ ಹಾಸ್ಪಿಟಲ್ ಅಲ್ಲಿ ಸ್ಪೈನ್ ಸರ್ಜರಿ ಕೂಡ ಮತ್ತೆ mainly hip and knee replacement surgery ಕೂಡ ನಾವು ಮಾಡ್ತೇವೆ.
ಸರ್, ಇವತ್ತೇನು ತರ್ಟಿ ಫಸ್ಟ್ ಇದೆ, ಪಾಟೀಲ್ ಅವರು ಇವತ್ತು ಕರ್ನಾಟಕ ರಾಜ್ಯೋತ್ಸವ ನಾಳೆಗೆ. ಇವತ್ತು ಹಾಸ್ಪಿಟಲ್ ಓಪನಿಂಗ್ ಆಗ್ತಾ ಇದೆ, ತಮಗೆ ಹೇಗೆ ಅನ್ಸ್ತಾ ಇದೆ ಅಂತ?
ಹೌದು, ತುಂಬಾ ಚೆನ್ನಾಗಿ ಅನ್ಸ್ತಾ ಇದೆ. ಎಷ್ಟು ವರ್ಷದಿಂದ ನಮಗೆ ಬ್ರಿಟಿಷ್ ಮತ್ತು ನಿಜಾಮರಿಂದ ಆಜಾದಿ ಸಿಕ್ಕಿತ್ತು. ಇವತ್ತು ನಾವು ಒಂದು ಆ, ಒಳ್ಳೆ ಮೆಡಿಕಲ್ ಪ್ರಾಕ್ಟೀಸ್ ಶುರು ಮಾಡೋಣ ಅಂತ ಫಸ್ಟ್ ನವೆಂಬರ್ ಇಷ್ಟು ಒಳ್ಳೆ ದಿನ ನಾವು ಶುರು ಮಾಡಕ್ಕೆ ಚಾನ್ಸ್ ಸಿಗ್ತಾ ಇದೆ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
ಓಕೆ, ನಾಡಿನ ಜನತೆಗೆ ಏನ್ ಹೇಳಕ್ ಬಯಸ್ತೀರಾ ಸರ್ ನಿಮ್ಮ?
ಏನ್ ಹೇಳಿ, ಸಾರಿ?
ನಾಡಿನ ಜನತೆಗೆ ಏನ್ ಹೇಳಕ್ ಬಯಸ್ತೀರಾ ಅಂತ ಸರ್?
ನಮಗೊಂದ್ ಚಾನ್ಸ್ ಕೊಡಿ, ಬಂದು ನೋಡ್ಕೊಳ್ಳಿ. ನಾವು ನಮ್ ಕಡೆನೇ ಬರ್ಬೇಕು ಅಂತ ಹೇಳೋದಿಲ್ಲ. ಬಟ್ ನಮ್ ಕಡೆ ಬಂದ್ರೆ ನಾವು ಯಾವ ಆ, ರೀತಿ ಟ್ರೀಟ್ಮೆಂಟ್ ಕೊಡ್ತೀವಿ, ನಮ್ ಪ್ರಿನ್ಸಿಪಲ್ ಏನಿದೆ, ಆ, ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ, ಅದೊಂದು ಚಾನ್ಸ್ ಕೊಡಿ. ನಿಮ್ಗೆ ಸರಿ ಅನ್ಸಿದ್ರೆ ಬರ್ತಾನೆ ಇರ್ತೀರಾ. ನಾವೇನ್ ಬನ್ನಿ ಬನ್ನಿ ಅಂತ ನಾನು ಬೇಡ್ಕೊಳ್ಳಲ್ಲ. ಬಟ್ ಇಲ್ಲಿ ಬಂದ್ರೆ ನಿಮ್ಗೆ ಡೆಫಿನೆಟ್ಲಿ ಒಂದ್ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ನಾವು ಕಳಿಸ್ತೇವೆ.
ತಮ್ಮ ಹೆಸರು ಸರ್?
ಡಾಕ್ಟರ್ ನಿಖಿಲ್ ಗಂಗಾನೆ.